ನವಲಗುಂದ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳು ಉದ್ಯೋಗ ಪಡೆಯಲು ಬೆಂಗಳೂರು ಸೇರಿದಂತೆ ಅನೇಕ ಊರುಗಳಿಗೆ ತೆರಳುವುದು ಸರ್ವೇ ಸಾಮಾನ್ಯ. ಹೀಗಾಗಿ ನಮ್ಮ ಎಸ್ ಪಿ ಫೌಂಡೇಶನ್ ಮೊದಲ ಬಾರಿ ಬೃಹತ್ ಉದ್ಯೋಗ ಮೇಳ ಆಯೋಜನೆ ಮಾಡಲಾಗಿದ್ದು, ನಮ್ಮ ವಿಧಾನಸಭಾ ಕ್ಷೇತ್ರದವರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಸದಾನಂದ ಗಾಳಪ್ಪನವರ ಹೇಳಿದರು. ಪಟ್ಟಣದ ಅಣ್ಣಿಗೇರಿ ರಸ್ತೆಯ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎಸ್ ಪಿ ಫೌಂಡೇಶನ್ ಮತ್ತು ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ಹುಬ್ಬಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಶನಿವಾರ ದಿನಾಂಕ ಎಂಟು ರಂದು ಬೃಹತ್ ಉದ್ಯೋಗ ಮೇಳ ಆಯೋಜನೆ ಮಾಡಿದ್ದೇವೆ. ವಿಶೇಷವಾಗಿ ವಿಕಲಚೇತನರಿಗೆ ಅವಕಾಶ ಕಲ್ಪಿಸಿದ್ದು, ಮೇಳದಲ್ಲಿ ಐವತ್ತಕ್ಕೂ ಹೆಚ್ಚು ಕಂಪನಿಗಳು ಇರುವುದು, ಎಲ್ಲಾ ವಿದ್ಯಾರ್ಥಿಗಳು ಭಾಗವಹಿಸಿ ಯಶಸ್ವಿಗೊಳಿಸಿ ಎಂದರು. ಇನ್ನು ಮೇಳದ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಇರುವ ಸಂಖ್ಯೆಗಳನ್ನು ಸಂಪರ್ಕಿಸಲು ತಿಳಿಸಿದ್ದಾರೆ. ಈ ವೇಳೆ ರಾಜಶೇಖರ ಕಂಪ್ಲಿ, ಶಿವಕುಮಾರ ಬಳಿಗಾರ, ರೋಹಿತ್ ಮತ್ತಿಕಟ್ಟಿ, ಪ್ರಭು ಬುಳಗಣ್ಣವರ, ಮುತ್ತಣ್ಣ ಚಾಕಲಬ್ಬಿ, ಸುಭಾಸ ಕಿತ್ಲಿ ಇದ್ದರು. JSK Kannada News, ನವಲಗುಂದ.
ಇದೇ ದಿನಾಂಕ ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಡೆಲ್ ಹೈಸ್ಕೂಲ್ನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನ ನಮ್ಮ S P ಫೌಂಡೇಶನ್ ಮೂಲಕ ಏರ್ಪಡಿಸಲಾಗಿದ್ದು, ಇದಕ್ಕೆ ಉದ್ಯೋಗ ವಿನಿಮಯ ಕೇಂದ್ರವೂ ಕೂಡ ಸಹಕಾರವನ್ನ ನೀಡ್ತಾ ಇದೆ. ನವಲಗುಂದ ವಿಧಾನಸಭಾ ಕ್ಷೇತ್ರ ಹಾಗೂ ಉಳಿದಂತೆ ಎಲ್ಲ ಕ್ಷೇತ್ರದ ನಿರುದ್ಯೋಗ ಆ, ಯುವಕ ಯುವತಿಯರಿಗೆ ಸುಮಾರು ಐವತ್ತಕ್ಕೂ ಹೆಚ್ಚು ವಿವಿಧ ಕಂಪನಿಗಳು ಭಾಗವಹಿಸಲಿವೆ. ಯಾವುದೇ ಪ್ರದೇಶದ ನಿರುದ್ಯೋಗಿಗಳು ಈ ಒಂದು ಮೇಳದಲ್ಲಿ ಭಾಗವಹಿಸಬಹುದಾಗಿದೆ. ಉದ್ಯೋಗ ಮೇಳದ ಮೂಲಕ ಸುಮಾರು ಎರಡು ಸಾವಿರದ ಐದುನೂರು ಉದ್ಯೋಗವನ್ನು ನೀಡುವ ಉದ್ದೇಶವನ್ನ ಮೇಳದಲ್ಲಿ ಇಟ್ಟುಕೊಳ್ಳಲಾಗಿದೆ. ಎಸ್ ಎಸ್ ಎಲ್ ಸಿ ನಂತರ I T I ಕಲಿಯುವ ಬಯಕೆ ಇದ್ದವರಿಗೂ ಸ್ಟೈಪಂಡ್ ಕೊಟ್ಟು ವಿದ್ಯಾಭ್ಯಾಸವನ್ನು ನೀಡಿ ನಂತರ ನೌಕರಿ ಕೊಡುವ ಕಂಪನಿಗಳು ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬೆಂಗಳೂರು ಸೇರಿದಂತೆ ನಾನಾ ನಗರಗಳಲ್ಲಿ ಖಾಲಿ ಇರುವ ಕಂಪನಿಗಳಲ್ಲಿ ಕೆಲಸ ಕೊಡಿಸುವ ಇರಾದೆಯೊಂದಿಗೆ ಈ ಉದ್ಯೋಗ ಮೇಳವನ್ನ ಹಮ್ಮಿಕೊಳ್ಳಲಾಗಿದೆ. ರೈತರ ಮಕ್ಕಳು ಹೆಚ್ಚಾಗಿ ಇದರ ಪ್ರಯೋಜನ ಪಡೆಯಲಿ ಎಂಬ ಆಶಾಭಾವನೆಯನ್ನ ಫೌಂಡೇಶನ್ ಹೊಂದಿದೆ. ತಾವುಗಳು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಿರುದ್ಯೋಗಿಗಳಿಗೆ ನೌಕರಿ ಕೊಡಿಸುವುದರಲ್ಲಿ ತಮ್ಮದೂ ಸಹಕಾರವಿರಲಿ ಎಂದು ಭಾವಿಸಿ ತಮ್ಮೆಲ್ಲರನ್ನು ಕೂಡ ಈ ಒಂದು ಪತ್ರಿಕಾ ಐವತ್ತರಿಂದ ನಲವತ್ತರಿಂದ ಐವತ್ತು ಕಂಪನಿಗಳು ಪಾಲ್ಗೊಳ್ಳಕತ್ತಾವು. ಅಂದ್ರೆ ಇನ್ನೊಂದು ಏನಂತ ಸರ, ಇವತ್ತ ನಮಗ್ ಗ್ರಾಮೀಣ ಮಟ್ಟದೊಳಗ ನಾವ್ ಏನಾದ್ರೂ ಉದ್ಯೋಗ ಪಡಿಬೇಕಂತಂದ್ರ ಬೆಂಗಳೂರು ಹೋಗಿ ಪಡ್ಕೋಬೇಕು. ಬಹಳಷ್ಟು ಯುವಕರಿಗೆ ಯುವತಿಯರಿಗೆ ಬೆಂಗಳೂರಿಗೆ ಹೋಗಿ ಅಲ್ಲಿ ಉದ್ಯೋಗವನ್ನ ಕೇಳೋದಾಗ್ಲಿ ಪಡ್ಕೊಳ್ಳೋದಾಗ್ಲಿ ಬಹಳ ಕಷ್ಟ. ಆ ದಿಸೆಯಿಂದ ಇವತ್ತು ನಾವು ಇದನ್ನೊಂದು ವಿಚಾರ ಮಾಡಿ ಇಲ್ಲೇ ಕಂಪನಿಗಳನ್ನ ಕರೆಸಿ ಅವ್ರಿಗೆ ಇಲ್ಲಿಯೇ ಸಂದರ್ಶನವನ್ನ ನೀಡಿ ಅವರಿಗೆ ಒಂದು ಯೋಗ್ಯವಾದಂತ ಉದ್ಯೋಗವನ್ನು ನೀಡಿದ್ರೆ ಒಂದು ಮನೆಗೆ ಒಂದು ಆಧಾರವನ್ನು ನಾವು ಕಲ್ಪಿಸಿದಂಗೆ ಆಗ್ತೈತಿ ಅಂತಕ್ಕಂಥ ಸದುದ್ದೇಶ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮ ನಾವು ಮಾಡೋದು.